ವೀಕ್ಷಕರೇ, ಮುತ್ತಿನಂಥ ಮಾತು ಚಾನಲಲ್ಲಿ ಸುನೀತಾ ಮಾತನಾಡೋದು, ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಸಾಂಪ್ರದಾಯಿಕ ಶಿಲ್ಪ ಗುರುಕುಲಗಳ ಕೇಂದ್ರ ಅಂತ ಒಂದು ಗುರುಕುಲ ಇದೆ, ಅಲ್ಲಿ ಬಂದಿದ್ದೆ. ಕೆಲವೊಂದು ಶಿಲ್ಪಕಲಾಕೃತಿಗಳನ್ನ ಇಲ್ಲಿ ಮಾಡಿಟ್ಟಿದ್ರು, ಅದನ್ನು ನಿಮಗೆ ತೋರಿಸ್ಬೇಕು ಅಂತ ಬಂದಿದ್ದೀನಿ. ತೋರಿಸ್ತೀನಿ, ಸ್ವಲ್ಪನೇ ಇರೋದು, ಆದರೆ ತುಂಬ ಚೆನ್ನಾಗಿದೆ, ನಿಮಗೂ ತೋರಿಸ್ತೀನಿ. ಬನ್ನಿ ನೋಡ್ತಾ ಹೋಗೋಣ. ನೋಡಿ ವೀಕ್ಷಕರೇ, ಇದು ರಥ ಅಂತ ಹೇಳ್ತೀವಲ್ಲ, ದೇವಸ್ಥಾನಗಳಲ್ಲಿ ರಥದ ಒಂದು ವೈಭವನ ನೋಡಿರ್ತೀರಲ್ವ, ಅದೇ ರಥದ ಒಂದು ಮಿನಿಯೇಚರ್ನ ಇಲ್ಲಿ ಮಾಡಲಾಗಿದೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಕೆತ್ತನೆ ಕೆಲಸಗಳನ್ನ ನೀವು ಅಬ್ಸರ್ವ್ ಮಾಡಿ ಒಂದೊಂದನ್ನು. ಇದು ಅಂದರೆ ಇವರೇ ಮಾಡಿರ್ತಕ್ಕಂಥ, ಇಲ್ಲಿ ಕಲ್ತಿರ್ತಕ್ಕಂಥ ಸ್ಟೂಡೆಂಟ್ಸೇ ಮಾಡಿರ್ತಕ್ಕಂಥದ್ದು ಮಿನಿಯೇಚರ್ ಆಗಿರುತ್ತೆ ಇದು. ಹಾಗಾಗಿ ನಿಮ್ಗೆ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಪ್ರತಿಯೊಂದು ಇದೆ ಇಲ್ಲಿ. ಅಂದರೆ ತೇರು ಎಳೆಯೋದು ಅಂತೆಲ್ಲ ಹೇಳ್ತಾರಲ್ವ, ತೇರು ಮಾಡೋದು ಅಂತ ಹೇಳ್ತಾರೆ ದೇವಸ್ಥಾನಗಳಲ್ಲಿ. ಆ ತೇರುಗಳ ಒಂದು ಮಿನಿಯೇಚರ್ನ ಇಲ್ಲಿ ಅವರು ಮಾಡಿ ಇಟ್ಟಿದ್ದಾರೆ, ನೋಡ್ಬೋದು ನೀವು ಹೇಗಿದೆ ಅಂತ. ಕಾಣಿಸ್ತಾ ಇದೆಯಾ? ಪ್ರತಿ ವೆರೈಟಿ ವೆರೈಟಿನಲ್ಲೂ ಇದೆ. ಅಂದರೆ ಒಂದಿದ್ದಾಗೆ ಇನ್ನೊಂದಿಲ್ಲ ಇಲ್ಲಿ ವೀಕ್ಷಕರೇ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ಬೋದು. ಕೆತ್ತನೆ ಕೆಲಸ ಒಂದು ನೋಡಿ, ಇದರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೆತ್ತನೆ ಕೆಲಸ ಅನ್ನೋದು ಅಷ್ಟು ಸುಲಭ ಅಲ್ಲ. ಆದರೆ ಇವರು ಮಾಡಿರ್ತಕ್ಕಂಥ ಒಂದು ವಿಧ ವಿಧವಾದ ಒಂದು ತೇರುಗಳು ಇದಾವಲ್ಲ ಇಲ್ಲಿ, ನೋಡಲಿಕ್ಕೆ ಕಣ್ಣಿಗೊಂದು ಆನಂದ. ಆ ಚಕ್ರಗಳಿರ್ಬೋದು, ಗಂಟೆಗಳಿರ್ಬೋದು, ಪ್ರತಿಯೊಂದನ್ನು ತುಂಬ ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ. ಇದೆಲ್ಲ ಮಾಡಿರ್ತಕ್ಕಂಥದ್ದು ಮರದಲ್ಲಿ, ಮರದ ಕೆತ್ತನೆ ಕೆಲಸ ಇದು ನೋಡಿ. ತುಂಬ ಚೆನ್ನಾಗಿದೆ ವೀಕ್ಷಕರೇ. ಈ ಥರದ್ದೆಲ್ಲ ನೋಡೋದಕ್ಕೆ ಕಡಿಮೆ ನಮಗೆ ಸಿಗೋದು ಹೊರಗಡೆ. ಹಾಗಾಗಿ ನಿಮಗೆ ಈ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ, ನೋಡಿ, ಎಂಜಾಯ್ ಮಾಡಿ. ರಥದ ಒಂದು ಚಕ್ರಗಳೇನಿದೆ ಅದನ್ನು ಕೂಡ ಅದ್ಭುತವಾಗಿ ಕೆತ್ತನೆ ಕೆಲಸನ ಮಾಡಿದ್ದಾರೆ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಬನ್ನಿ ಇನ್ನೊಂದು ನೋಡೋಣ. ನೋಡಿ ವೀಕ್ಷಕರೇ, ಇದು ಕೆತ್ತನೆ ಕೆಲಸ ಮಾಡಿರೋದಲ್ಲದೆ ಇದ್ರ ಜೊತೆಲಿ ವಸ್ತ್ರಾಲಂಕಾರ ಕೂಡ ಮಾಡಿದ್ದಾರೆ ನೋಡಿ. ಯಾವುದು ಒಂದು ತೇರಿದೆಲ್ಲ, ಅದಕ್ಕೆ ವಸ್ತ್ರಾಲಂಕಾರ ಕೂಡ ಮಾಡಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ವೀಕ್ಷಕರೇ. ನನಗಂತೂ ನಿಮ್ಗೆ ಯಾವಾಗ ತೋರಿಸೋದು ಅಂತ ಅನ್ನಿಸ್ಬಿಟ್ಟಿತ್ತು ಈ ಕೆತ್ತನೆ ಕೆಲಸನ.
ಇದು ಮಂಟಪ ರೂಪದಲ್ಲಿ ಮಾಡಿರ್ತಕ್ಕಂಥ ಒಂದು ಮರದ ಕೆತ್ತನೆ ಕೆಲಸ. ಇಲ್ಲಿ ಕೆಳಗಡೆ ಒಂದು ಗಣೇಶನ ವಿಗ್ರಹ ಇಟ್ಟಿದ್ದಾರೆ, ಅದರ ಜೊತೆಯಲ್ಲಿ ಈ ಮಂಟಪ ನೋಡಿ. ಇಲ್ಲಿ ಬರ್ತಿದ್ದಾರೆ ಸಾಂಪ್ರದಾಯಿಕ ಶಿಲ್ಪ ಗುರುಕುಲಗಳ ಕೇಂದ್ರ ಅಂತ ಹೇಳಿ. ಇಲ್ಲಿ ಬಂದಾಗ ನನಗೆ ಕಂಡಿದ್ದು ಈ ಕಲಾಕೃತಿಗಳು, ಹಾಗಾಗಿ ನಿಮ್ಗೆ ಇಲ್ಲಿ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ ವೀಕ್ಷಕರೇ. ನೋಡಿ ಹೇಗಿದೆ ಅಂತ ನೋಡಿ. ಈ ಥರ ತೇರುಗಳನ್ನ ನೀವು ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ದೊಡ್ಡ ದೊಡ್ಡ ರಥಗಳನ್ನು ನೋಡಿರ್ಬೋದು, ಆದರೆ ಇದು ಮಿನಿಯೇಚರ್, ಅದರದ್ದೇ ಒಂದು ಸ್ಯಾಂಪಲ್ ಪೀಸಸ್ಗಳನ್ನ ಇಲ್ಲಿ ಕೆತ್ತನೆ ರೂಪದಲ್ಲಿ ಮಾಡಿ ಇವರು ನಮಗಿಲ್ಲಿ ತೋರಿಸೋದಕ್ಕೆ ಪ್ರಯತ್ನ ಮಾಡಿಸಿದ್ದಾರೆ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾವೆಲ್ಲ ದೇವಸ್ಥಾನಗಳಲ್ಲಿ ನೋಡಿರ್ತೀವಿ ಈ ರೀತಿಯ ಒಂದು ತೇರನ್ನು, ರಥವನ್ನು. ಆದರೆ ಈ ರೀತಿಯ ಚಿಕ್ಕ ಚಿಕ್ಕ ತೇರುಗಳನ್ನು ನಾವು ಇಲ್ಲಿ ನೋಡ್ಬೋದಾಗಿದೆ. ತುಂಬ ಇದೆ, ತುಂಬ ಇದೆ ತೋರಿಸುವಂಥದ್ದು ನಿಮಗೆ. ಖಂಡಿತವಾಗ್ಲೂ ನಾನು ಪ್ರಯತ್ನ ಮಾಡ್ತೀನಿ ಪ್ರತಿಯೊಂದನ್ನು ಮತ್ತೆ ಮತ್ತೆ ನಿಮಗೆ ತೋರಿಸೋದಕ್ಕೆ. ಶಿಲ್ಪಶಾಸ್ತ್ರದ ಬಗ್ಗೆ ನಾನು ಸ್ವಲ್ಪ ವೀಡಿಯೋಗಳನ್ನ ಮಾಡ್ತಾಯಿದ್ದೀನಿ. ಇದರ ಬಗ್ಗೆ ಸ್ವಲ್ಪ ನಿಮಗೆ ನಾಲೆಡ್ಜ್ ಬರಲಿ ಅಂತ, ನಮ್ಮ ವೀಕ್ಷಕರಿಗೂ ಸಹ ಇದರ ಬಗ್ಗೆ ಅರಿವು ಇರಲಿ ಅನ್ನೋದ್ರ ಬಗ್ಗೆ ಈ ವಿಡಿಯೋಗಳನ್ನ ಮಾಡ್ತಾಯಿದ್ದೀನಿ ವೀಕ್ಷಕರೇ. ಹೇಗಿದೆ ನೋಡಿ, ನೋಡಿದ್ರಲ್ಲ, ಪ್ರತಿಯೊಂದು ಕೆತ್ತನೆ ಕೂಡ ತುಂಬ ಅದ್ಭುತವಾಗಿ ಬಂದಿದೆ. ಸಣ್ಣ ಸಣ್ಣ ಗೆರೆಗಳಿಂದ ಹಿಡಿದು ಆ ಚಕ್ರದ ಒಂದು ಆಕಾರ ಇರ್ಬೋದು, ಗಂಟೆ ಹಾಕ್ಲಿಕ್ಕಿರ್ಬೋದು, ಅಥವಾ ಮೇಲೆ ಒಂದು ಸ್ಟೆಪ್ ಬೈ ಸ್ಟೆಪ್ಪನ್ನು ಅವರು ಕೆತ್ತನೆ ಮಾಡಿರ್ತಕ್ಕಂಥ ಒಂದು ಅದ್ಭುತವಾದ ಕಲೆ ನೋಡಲಿಕ್ಕೆ ಒಂದು ಕಣ್ಣಿಗೆ ಆನಂದ ವೀಕ್ಷಕರೇ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ನಿಮಗೆ ನಿಜವಾಗ್ಲೂ ತುಂಬ ಖುಷಿಯಾಗತ್ತೆ ವೀಕ್ಷಕರೇ. ಈ ರೀತಿಯ ಒಂದು ತೇರನ್ನು ಚಿಕ್ಕ ಚಿಕ್ಕದಾಗಿ ಮಾಡಿದ್ದಾರೆ, ಆದರೆ ನೋಡಲಿಕ್ಕೆ ಎಷ್ಟು ಅದ್ಭುತವಾಗಿದೆ ನೋಡಿ, ಹೇಗಿದೆ ಅಂತ ನೋಡಿ ವೀಕ್ಷಕರೇ. ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ. ಈ ರೀತಿಯ ಅದ್ಭುತವಾದ ಕಲಾಕೃತಿಗಳು ನಮ್ಮ ಕಣ್ಣಿಗೆ ಬೀಳೋದು ತುಂಬಾ ಕಡಿಮೆ. ನೋಡಿ ಇಲ್ಲಿ ಸ್ವಲ್ಪ ಎಲ್ಲದಕ್ಕಿಂತ ಇದು ಸ್ವಲ್ಪ ದೊಡ್ಡದಿದೆ ತೋರಿಸಿರೋದ್ರಲ್ಲಿ. ನೋಡಿ ಹೇಗಿದೆ ಅಂತ.
ನನಗಂತೂ ಇಲ್ಲಿ ಬಂದರೆ ಎಷ್ಟು ಖುಷಿ ಆಗತ್ತೆ ಅಂತಂದರೆ ಮನಸ್ಸಿಗೆ ತುಂಬ ನೆಮ್ಮದಿ ಕೊಡತ್ತೆ. ಇಲ್ಲಿ ಗುರುಗಳ ಹತ್ರ ಮಾತಾಡೋದಿರ್ಬೋದು, ಕಲಾಕೃತಿಗಳನ್ನ ನೋಡೋದಿರ್ಬೋದು, ಈ ಥರದ್ದೆಲ್ಲ ನಮಗೆ ಸಿಗೋದು ತುಂಬ ಕಡಿಮೆ ವೀಕ್ಷಕರೇ. ತುಂಬ ಖುಷಿಯಾಗತ್ತೆ ಈ ಥರ ವಿಗ್ರಹಗಳನ್ನೆಲ್ಲ ನೋಡೋದಕ್ಕಾಗಿರ್ಬೋದು. ಕೆತ್ತನೆ ಕೆಲಸ ಅಂದರೆ ಅಷ್ಟು ಈಸಿ ಇಲ್ಲ, ಕಲ್ಲಲ್ಲಿ ಮಾಡಿರ್ತಕ್ಕಂಥ ಕೆತ್ತನೆ ಕೆಲಸ ತುಂಬ ಖುಷಿಯಾಗತ್ತೆ ನೋಡೋದಕ್ಕೆ ವೀಕ್ಷಕರೇ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಕಮೆಂಟನ್ನು ಬರೆದು ಕಳಿಸಿ. ಮುಂದೆ ನಾನು ವಿಡಿಯೋ ಮಾಡೋದಕ್ಕೆ ಅದು ಹೆಲ್ಪ್ ಆಗುತ್ತೆ. ಇದರ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಬೇಕು ಅಂತ ನಿಮಗೆ ಆಸಕ್ತಿ ಇದ್ದಲ್ಲಿ ದಯವಿಟ್ಟು ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ವೀಕ್ಷಕರೇ.